ನವಿಕ್ರಿಯೇತಾಥ ಮುಖೇ ವಿಕಾಸೋ ನೇತ್ರೇ ಜಲಂ ಗಾತ್ರರುಹೇಶು ಹರ್ಷಃ. ದೇವರನ್ನು ಹೇಳುವಾಗ ಏನು ಭಗವಂತನು, ಒಬ್ಬ ದೊಡ್ಡ ಆ್ಯಕ್ಟರ್ ದೊಡ್ಡ ಆ್ಯಕ್ಟರ್ ಅವನ ಹೆಸರು ಹೇಳುವುದಿಲ್ಲ ನಾನು, ಯಾಕೆ ಹೆಸರು ಹೇಳಬೇಕು, ಹೇಳುವುದಿಲ್ಲ. ಒಬ್ಬ ಯಾರೋ ಒಬ್ಬ ಸಾಧು, ಒಬ್ಬ ಸಂತ ಉಪನ್ಯಾಸವನ್ನು ಮಾಡ್ತಾ ಇದ್ದ ತುಂಬ ಹಿಂದೆ, ತುಂಬ ಹಿಂದೆ. ಅದು ಫೇಸ್ಬುಕ್ಕಲ್ಲೋ ಯಾರೋ ಯೂಟ್ಯೂಬಲ್ಲೋ ಯಾರೋ ಕಳಿಸಿದ್ರು ನನಗೆ, ನಾನು ನೋಡಿದ್ದು ಹತ್ತು ಹದಿನೈದು ವರ್ಷಗಳ ಹಿಂದೆ. ಆಗ ಸಂದರ್ಭದಲ್ಲಿ ಅವನನ್ನು, ಅವನು ದೊಡ್ಡ ವ್ಯಕ್ತಿ, ಅವನು ಬಂದರೆ ತಮಗೆ ಭಾರೀ ಖ್ಯಾತಿ ಕೀರ್ತಿ ಬರ್ತದೆ ಅಂತ ಅವನನ್ನು ಕರೆದು ಎದೋರಲ್ಲಿ ಕೂಡಿಸಿದ್ದಾರೆ. ಭಾಗವತ ಕಥೆಯನ್ನು ಹೇಳುವವ ಮೇಲೆ ಕೂತಿದ್ದಾನೆ, ಅವನು ಎದೋರಲ್ಲಿ ಕೂತಿದ್ದಾನೆ. ಕೂತಾಗ ಕೃಷ್ಣನ ಮಹಿಮೆಯನ್ನು ಇವನು ಹೇಳ್ತಾ ಇದ್ದಾನೆ, ಅದ್ಭುತವಾಗಿ ಹೇಳ್ತಾ ಇದ್ದಾನೆ, ಹಿಂದಿಯಲ್ಲಿ ಹೇಳ್ತಾ ಇದ್ದ. ಅವನೇನು ಮಾಧ್ವನೇನಲ್ಲ, ಇರಲಿ, ಹೇಳ್ತಾ ಇದ್ದ. ಕೃಷ್ಣನ ಮಹಿಮೆಯನ್ನೆಲ್ಲ ಹೇಳ್ತಾ ಇರುವಾಗ ಇಡೀ ಹತ್ತು ಸಾವಿರ ಜನ ಚಪ್ಪಾಳೆ ತಟ್ಟಿ ಆನಂದಪಟ್ಟು ಕಣ್ಣಲ್ಲಿ ಹರಿಸಿ ಭಾರಿ ಸಂತೋಷದಿಂದ ಕೂತಿದ್ದಾನೆ. ಈ ಆ್ಯಕ್ಟರ್ ಕೂತಿದ್ದಾನೆ, ಹೆಂಡತಿ ಮಕ್ಕಳು ಎಲ್ಲರೂ ಸತ್ರ ಹೇಗೆ ಕೂತಿರ್ಬೇಕಲ್ಲ ಹಾಗೆ ಕೂತಿದ್ದ. ಸತ್ ಸಪ್ಪೆ ಮುಖ ಮಾಡಿಕೊಂಡು, ಅರೆ ನೀನು ಹಿಂದೂ, ನೀನು ಭಾರತೀಯ, ನಿಮ್ಮಪ್ಪ ಧಾರ್ಮಿಕ, ನೀನು ಧಾರ್ಮಿಕನಾಗಬೇಕು. ಧರ್ಮವನ್ನು ನೀನು ನೀನು ಅದಕ್ಕೆ ನಿನ್ನನ್ನು ಕರೆದದ್ದು ಅದಕ್ಕಾಗಿ, ನೀನು ಕರೆದದ್ದು ಅದಕ್ಕಾಗಿ, ನೀನು ಯಾವುದೋ ಯಾವುದ್ಯಾವುದೋ ಅಡ್ವರ್ಟೈಸ್ ಮಾಡುವುದಕ್ಕೆ ನೀನು ಹಣವನ್ನು ತೆಗೆದುಕೊಂಡು ನಾಚಿಕೆ ಇಲ್ಲದೆ ಇದ್ದೆ ಕುಣಿತಿರ್ತೀಯ ನೀನು ಮುಟ್ಟಾಳ ಮೂರ್ಖ. ದೇವರ ಕಥೆಯನ್ನು ಹೇಳಿದಾಗ ನಿನಗೆ ಸಂತೋಷ ಪಡಲಿಕ್ಕಾಗುವುದಿಲ್ಲ. ಇಲ್ಲದಿದ್ದ ಭಾವನೆ ಬರದಿದ್ದರೆ ಹೋಗಲಿ, ಸಂತೋಷವನ್ನು ತೋರಿಸ್ಲಿಕ್ಕಾಗುವುದಿಲ್ಲ. ನಿನ್ನ ಮೇಲೆ ವಿಡಿಯೋ ಬರ್ತಾ ಇದೆ, ನೋಡ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ, ಕೋಟಿ ಜನ ನೋಡ್ತಾ ಇದ್ದಾರೆ. ಇಂಥ ನಾಚಿಕೆಗೇಡಿಗಳು ನಮ್ಮವು, ಇಂಥ ನಾಚಿಕೆಗೇಡಿ ನೀಚರು. ಇದೆಲ್ಲ ಕೇವಲ ನಾವು ಕಲಿಸಿಕೊಟ್ಟಂತಹ ಈ ಸೋಷಲಿಸಂ, ಸೆಕ್ಯುಲರಿಸಂ, ಅದರ ದುಷ್ಟ ಪ್ರಭಾವ ಇದು. ಇವತ್ತು ನಮ್ಮ ಜನ ನಮ್ಮ ಜನ ನಮ್ಮ ಜನ ದೇವಸ್ಥಾನದ ಮುಂದೆ ಹೋಗ್ತಾ ಇರುವಾಗ ಕೈ ಮುಗಿದು ನಮಸ್ಕಾರ ಮಾಡೋದಿಲ್ಲ, ಕೈ ಮುಗಿದು ಕಣ್ಣು ಹೊಡಿತಾರೆ. ಹೆಣ್ಣ ದೇವರು ಕಣ್ಣು ಹೊಡಿಲಿಕ್ಕೆ, ಕಣ್ಣೇನು ಹೊಡಿತೀರಿ? ಕೈ ಮುಗಿದು ನಮಸ್ಕಾರ ಮಾಡ್ಲಿಕ್ಕೆ ಬರೋದಿಲ್ಲ. ಆ ನಾವು ನಮಸ್ಕಾರ ಮಾಡಿಬಿಟ್ರೆ ನಾವು ಸಣ್ಣವರು ಅಂತಾಗಿ ಬಿಡ್ತೇವೆ, ಜನ ಎಲ್ಲ ನಮ್ಮನ್ನು ಧಾರ್ಮಿಕರು ಅಂತ ತಿಳ್ಕೋತಾರೆ. ಎಷ್ಟು ನಮ್ಮ ಬೇಲಿಗಳು, ಎಷ್ಟು ಬಂಧನಗಳು, ಎಷ್ಟು ನಾವು ಮನಸ್ಸಿನಲ್ಲಿ ಭಾವನೆಗಳನ್ನು, ದೇವರಲ್ಲಿ ಯಾವ ವಿಧವಾದ ಶ್ರದ್ಧೆಯನ್ನು ಇಟ್ಕೋಬೇಕು ಅಂದರೆ, ನವಿಕ್ರಿಯೇತಾಥ ಮುಖೇ ವಿಕಾಸೋ ಗೇತ್ರೇ ಗಾ ನೇತ್ರೇ ಜಲಂ ಗಾತ್ರರುಹೇಶು ಹರ್ಷಃ.